ಮಳೆಗಾಲದಲ್ಲಿ ಜೇನುಹುಳುಗಳಿಗೆ ಊಟ ಇಡಬೇಕಾಗತ್ತೆ. ಊಟ ಅಂತಂದರೆ ಸಕ್ಕರೆ ಪಾಕನ ಕಾಯಿಸ್ಬಿಟ್ಟು ನೀರು ಎಷ್ಟು ಮತ್ತು ಸಕ್ಕರೆ ನೀರು ಎಷ್ಟು ಹಾಕ್ತೀವಿ ಅಷ್ಟೇ ಸಕ್ಕರೆ ಹಾಕ್ಬಿಟ್ಟು ಇಡಬೇಕಾಗತ್ತೆ. ಇವತ್ತು ನಾನು ನಮ್ಮ ಜೇನುಹುಳದ ಗೂಡಿಗೆ ಆಹಾರನ ಇಟ್ಟಿದ್ದೆ. ಇವತ್ತು ಈ ಪಾತ್ರೆಯಲ್ಲಿ ಒಂದು ಅರ್ಧ ಲೀಟ್ರಷ್ಟು ಕಾಯಿಸ್ಬಿಟ್ಟು ಇಟ್ಟಿದ್ದೆ. ಇದು ಜೇನುಹುಳುಗಳು ಅದನ್ನೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾವೆ. ನೋಡಿ ಎಷ್ಟು ಜೇನುಹುಳಗಳು ಆಚೆ ಬಂದಿದ್ದಾವೆ ಅಂತೇಳಿ. ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದೆ ಈ ಪಾತ್ರೆನ. ತುಂಬ ಹುಳುಗಳು ಹಾರಾಡ್ತಾ ಇದ್ದಾವೆ ಆಚೆ, ಸಾವಿರಾರು ಹುಳುಗಳು ಹಾರಾಡ್ತಾ ಇದ್ದಾವೆ ನೋಡಿ. ಮಳೆಗಾಲದಲ್ಲಿ ಈ ಥರ ವೀಕ್ಲಿ ಒನ್ಸ್ ಅಥವಾ ಒಂದು 10-15 ಡೇಸಿಗಾದರೂ ಒಂದೊಂದು ಸಲ ಊಟನ ಇಡಬೇಕಾಗತ್ತೆ. ಯಾಕೆಂದರೆ ಅವಕ್ಕೆ ಹೊರಗಡೆ ಆಹಾರ ಸಿಗದೇ ಇರೋದ್ರಿಂದ ಏನು ಊಟ ಸಿಗಲಿಲ್ಲ ಅಂದರೆ ಗೂಡನ್ನು ಬಿಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಒಂದು 15 ದಿನಕ್ಕೆ ಒಂದು ಸಲ ಇಡ್ತಾಯಿದ್ರೆ ಅವು ಸ್ಟಾಕ್ ಮಾಡ್ಕೊಂಡು ಅದನ್ನು ತೊಗೊತಾ ತಿಂತಾ ಇರ್ತವೆ. ಸೊ ಇದಿಷ್ಟು ಅಪ್ಡೇಟ್ ಕೊಡಬೇಕು ಅಂತ ವಿಡಿಯೋ ಮಾಡ್ತಾ ಇರೋದು. ವಿಡಿಯೋ ನೋಡ್ತಾ ಇರಿ. Thank you very much. Bye bye.